ಸಿದ್ಧ ಬದ್ದ ಬಾವಿಗೆ ಬಿದ್ದ, ಬೆಲ್ಲ ಕೊಟ್ಟೆ ಬೇಡ ಅಂದ, ಕಪ್ಪೆ ಕೊಟ್ಟೆ ಗುಳುಕ್ಕು ನುಂದ.
ಯೋಯ್ ಆಶಾ, ಏನದು ಹಾಡ್ ಹೇಳ್ಕೊಂತಿರೋದು?
ಏನು ಇಲ್ಲ ಕಣಮ್ಮ, ನನ್ನ ಸಿದ್ದನ್ನ ಎಲ್ಲರೂ ಹಿಂಗೆ ಆಡಿಸ್ಕೊಂತಿದ್ದು, ಅದಕ್ಕೆ ನಾನು ಹಂಗೆ ಆಡ್ಸಿಸ್ಕೊಂತಿದ್ದೀನಿ.
ಹಂಗೆಲ್ಲ ಆಡಿಸ್ಕೋಬಾರ್ದಪ್ಪ, ಅಣ್ಣ ಆಮೇಲೆ ಹೊಡಿತಾನ ನೋಡು.
ಎಲ್ಲೂ ಹೊಡಿಯಲ್ಲ ಹೇಳು.
ಆಶಾ, ಆಶಾ.
ಅಮ್ಮ, ಅಮ್ಮ, ಅಪ್ಪ ಬಂದೈತೆ.
ಬಾರಮ್ಮ ಹೋಗೋಣ. ನಿಮ್ಮ ಅಮ್ಮಂಗೆ ಏನ್ ಹೇಳ್ತೀಯ?
ಇಲ್ಲಿ ಯಾಕೆ ಬಂದಿದ್ಯಾ ಅಂತ ಕೇಳು ಆಶಾ.
ಇಲ್ಲಿ ಯಾರು ಇಲ್ಲ, ನಮ್ಮಂತಕ್ಕೆ ನೀನು ಬರಬೇಡ ಆಗ್ಲಾಗ್ಲಾನೆ.
ಹಂಗೆಲ್ಲ ಮಾತಾಡ್ಬಾರ್ದು ಆಶಾ. ನಿನ್ನ ಅವಳು ನೋಡ್ಕೊಂಬಕ್ ಆಗಲ್ಲ. ಅವಳಿಗೆ ಕೂಲಿ ಮಾಡ್ಕೊಂಡ್ ತಿನ್ನೋ ಯೋಗ್ಯತೆ ಇಲ್ಲ, ಇನ್ನ ನಿನ್ನೊಂದ್ ಸಾಕ್ತಾಳೆ. ಬಾ, ರಾಣಿ ಇದ್ದಂಗಿರುವಿಂತೆ ಬಾ.
ನಾನೆಲ್ಲೂ ಬರಲ್ಲ, ಅಮ್ಮನ್ ಬಿಟ್ಟು ಬರಲ್ಲ ನಾನು, ನೀನೇ ಹೋಗು.
ನಮ್ಮ ಅಮ್ಮನ ಜೊತೆಗೆ ಇರ್ತೀನಿ ಅಂತ ಹೇಳು.
ನಾನು ನಮ್ಮ ಅಮ್ಮನ ಜೊತೆಗೆ ಇರ್ತೀನಿ, ನಿನ್ ಜೊತೆಗೆ ಬರಲ್ಲ. ಅವತ್ತು ನನ್ ಮನೆ ಕಂಡ್ರೆ ಎಲ್ಲ ಬಿಟ್ಟೋದ್ರಿ. ಬರೇ ನೆಲದ ಮಂಗೂಸಿ ಇಜ್ಜಲೆಲ್ಲ ತಿಂದಿದ್ದೀನಿ, ಮಣ್ಣೆಲ್ಲ ತಿಂದಿದ್ರು, ಯಾರು ಕೂಡ ಬಾಯಿ ಹೊಡಿಸ್ಲಿಲ್ಲ ನಮ್ದು. ಇವಾಗ ಬಂದಿದ್ದ ಕರ್ಕೊಂಡು ಹೋಗಕ್ಕೆ, ನಾನು ಬರಲ್ಲ.
ನೋಡ್ದೆ, ಇವ್ಟ್ ಐತೆ ಆಲಿ ಹಂಗ್ ಮಾತಾಡೋದ್ ಕಲ್ತೈತಿ ಅವ್ರ ಅಮ್ಮನಂಗೆ ಎಲ್ಲನ.
ಯೋಯ್ ಅಪ್ಪಯ್ಯ, ಆ ಹುಡುಗಿ ಅವ್ರ ಅಮ್ಮನ ಜೊತೆಗೆ ಇರ್ಲಿ, ನಿಂದೇನು ಅಷ್ಟೊಂದು ಸಂಕಟ? ಹೋಗು ಸುಮ್ಮನೆ ನಿಮ್ಮ ಮನೆಗೆ.
ಅಲ್ಲ ಕಣಜ್ಜಿ, ನನ್ ಮಗಳು ನಾನ್ ಕರ್ಕೊಂಡ್ ಹೋಗಕ್ ಬಂದಿದ್ದೀನಿ. ಅವಳು ಕಳ್ಸಲ್ಲ ಅಂದ್ರೆ ನಾನ್ ಕರ್ಕೊಂಡ್ ಹೋಗ್ತೀನಿ.
ನಾನ್ ಬರಲ್ಲ ಅಂತ ಹೇಳ್ತಿಲ್ವೇ?
ಆ ಹುಡುಗಿ ಬರಲ್ಲ ಅಂತಿಲ್ವೇ? ಇಡೀ ಊರ್ ಜನಕ್ಕೆ ಗೊತ್ತು ನೋಡು ನಿನ್ ವಿಷಯ. ಏನಲ್ಲ ಮತ್ತೆ ಇನ್ನೊಂದ್ ಕ್ಷಣ ಇಲ್ಲಿದ್ರೆ ಬಂದೆಲ್ಲ ಪರ್ಕೆ ತಗೊಂಡು ಸರಿಯಾಗಿ ಇರ್ತಾರೆ ಕುಸ್ಕ.
ನೋಡು, ನನ್ನ ಏನನ್ನ ಹಿಡ್ಕೊಂಬಕ್ ಬಂದ್ರೆ ಕೋಲ್ ತಗೊಂಡ್ ಹೋಯ್ತೀನಿ. ಅಮ್ಮ, ಅಮ್ಮ.
ನಿನ್ಗೆ ಸ್ವಲ್ಪನೂ ಮಾನ ಮರ್ಯಾದೆ ಏನು ಇಲ್ವೇ? ಆ ಮಾನ ಮರ್ಯಾದೆ ಇದ್ದಿದ್ರೆ ಬತ್ತಿದ್ದೆ. ಏನೋ ಕೂಲಿನಲ್ಲಿ ಮಾಡ್ಕೊಂಡು ನನ್ನ ಮಗಳು ನಾನು ಸಾಕೊಂಡಿದೀನಿ. ಇನ್ನೊಂದ್ಸಲಿ ಯಾವತ್ತ ನಮ್ಮ ಮಗಳು ಗಿಗ್ಳು ಅಂತ ಬಂದ್ರೆ ನಾನು ಸುಮ್ಮನೆ ಇರಲ್ಲ.
ಶಾಂತಮ್ಮ ನೋಡು, ನಿಂದ ಯಾಕ ಜಾಸ್ತಿ ಆಯ್ತು. ನನ್ ಮಗಳು ನನ್ ಕಳ್ಸು ಅಷ್ಟೇ.
ಕಳ್ಸಲ್ಲ, ಕಳ್ಸಲ್ಲ ಅಂದ್ರೆ ಕಳ್ಸಲ್ಲ, ಏನ್ ಮಾಡ್ತೀಯಾ?
ಬಂದು ಕಳ್ಳಿ ಬಂದಂಗ್ ಬಂದು ಹೊತ್ಕೊಂಡ್ ಬಂದಿದ್ಯಾ. ಅವತ್ತು ಬಿಸಾಕ್ ಬಂದೆ, ನನಗೆ ಬೇಡ ಈ ಹುಡುಗಿನೇ ಬೇಡ, ನಿನ್ ಮಗಳು ನಿನ್ಗೆ ಇಕ್ಕೆ ಅಂತಂದು ಹೇಳ್ ಬಂದೆ. ಬಂದ್ ಮತ್ತೆ ಕರ್ಕೊಂಡ್ ಬಂದಿದ್ಯಾ. ಇದ್ಯಾವ ಸೀಮೆ ನ್ಯಾಯ?
ಹ್ಞೂ, ನನಗೆ ಹಂಗನ್ನಿಸ್ತು. ನೀವೆಲ್ಲ ಅಷ್ಟು ನನಗೆ ಕಷ್ಟ ಕೊಟ್ಟಿದ್ದೀರಾ, ಅಷ್ಟೆಲ್ಲ ಹಿಂಸೆ ಕೊಟ್ಟಿದ್ದೀರಾ, ಅದಕ್ಕೆ ನಾನು ಬೇಡ ಅಂತಂದು ಬಿಟ್ಟು ಬಂದೆ. ಹಂಗಂತ ಅಂದ್ಬಿಟ್ಟು ನಾನು ಹೆಂಗಿದ್ರು ಒಂಟಿ, ನನ್ನ ಮಗಳು ನನ್ನ ಜೊತೆಗಿರ್ತಾಳೆ. ನಾನು ತಿಂದ್ರೆ ಅವಳು ತಿನ್ಲಿ, ನಾನು ಉಪವಾಸ ಇದ್ರೆ ಅವಳು ಉಪವಾಸ ಇರ್ಲಿ, ನಿನ್ ಜೊತೆಗೆ ಮಾತ್ರ ಕಳ್ಸಲ್ಲ. ಯಾಕೆ? ನಿನಗೆ ದೊಡ್ಡ ಮಗಳವಳೆ, ಇವಾಗ ಇನ್ನೊಬ್ಳವಳೆ, ಹೋಗು ಅವ್ರ ಜೊತೆಗೆ ಇರು.
ಅಯ್ಯ ಸರಿ ಬಿಡು, ಹೋಗ್ತೀನಿ. ನೀನು ನಿನ್ ಮಗಳೇ ಇರ್ರಿ. ಏನೋ ಕರ್ಕೊಂಡೋಗೋಣ ಅಂತ ಬಂದ್ರೆ ಜಾಸ್ತಿ ಆಯ್ತು ಇವ್ರದು.
ನೋಡು ಜನಮಜ್ಜಿ, ಎಲ್ಲ ನಾನು ನೆಮ್ಮದಿಗೆ ಇರಾನಿ ಅಂತಂದ್ರೆ ಬದುಕಕ್ ಬಿಡಲ್ಲ. ಆ ಹುಡುಗಿನ ಕರ್ಕೊಂಡೋಗ್ ಬಂದೆ ನಾಳೆ. ಎಲ್ಲೇ ಅಮ್ಮಣ್ಣಿ, ಅವ್ನು ಬಂದು ಕರ್ಕೊಂಡೋಗ್ ಬಂದ್ರೆ ಊರಿನ ಜನ ಸುಮ್ಮನೆ ಇರ್ತಾರೆ ಅನ್ಕೊಂಡಿದ್ಯಾ? ಸುಮ್ಮನೆ ಇರು, ಎಲ್ಲೂ ಕಳ್ಸಲ್ಲ. ಸರಿಯಾಗಿ ಬೈದ್ಲು ನೋಡು, ಏಟಿದ್ರು ಅದಕ್ಕೆ ಸುಮ್ಮನೆ ಹೋದೆ. ಆಶಾ, ಯಾವತ್ತೇ ಬಂದು ನಿಮ್ಮ ಅಪ್ಪ ಕರೆದ್ರು ಹೋಗ್ಬಾರ್ದು, ಸರಿನಾ? ಆಮೇಲೆ ಮಂತ ನೀನು ಒಬ್ಳೊಬ್ಳೆ ಇದ್ದಾಗ ಬಂದು ಬಾರಮ್ಮ ಅಂತಂದು ಕರ್ಕೊಂಡೋಗಿ ಆಮೇಲೆ ಕರ್ಕೊಂಡೋದನ್ನು ಹೋಗ್ಬೇಡ.
ಇಲ್ಲ ಹೇಳಮ್ಮ, ನಾನು ಹೋಗಲ್ಲ ನಿನ್ನನ್ ಬಿಟ್ಟು. ನಾನು ಎಲ್ಲೂ ಹೋಗಲ್ಲ ಹೇಳು.
ಹ್ಞೂ ಪಾಪ, ನೀನು ಹೋದ್ರೆ ನಿಮ್ಮ ಅಪ್ಪ ಸರಿಯಾಗಿ ಹೋಯ್ತಾನೆ.
ನಾನು ಹೋಗಲ್ಲ ಅಜ್ಜಿ, ಯಾವತ್ ಬಂದು ಕರೆದ್ರು ನಾನು ಹೋಗಲ್ಲ.
ಅಮ್ಮ, ನೀ ಬೇಜಾರ್ ಮಾಡ್ಕೋಬೇಡ, ಸುಮ್ಮನಿರು. ನಾನು ಎಲ್ಲೂ ಹೋಗಲ್ಲ, ನಾನು ನಿನ್ ಜೊತೆಗೆ ಇರ್ತೀನಿ.
ಅಲ್ಲ, ಅವನಿಗೆ ಯೋಟಿದ್ದತ್ ನೋಡಮಣಿ, ಹುಡಿಕೊಂಡು ಬಂದಿರೋದ. ಅವನಿಗೇನೊಂದು ಈಟು ಭಯ ಭಕ್ತಿ ಏನೂ ಇಲ್ಲ. ಎಷ್ಟು ಬೇಜಾರಾಗ್ತೈತೆ ಗೊತ್ತೇ ನನಗೆ. ಅದೇ ಭಯ, ಇವಳು ನೆಲ್ ಬಿಟ್ಟೋದ್ರೆ ಎಲ್ಲಿ ಬಂದು ಕರ್ಕೊಂಡು ಹೋಗ್ತಾನ ಅಂಬೋದೇ ಭಯ ನನಗೆ. ಇದ್ದಾಗ ಚೆನ್ನಾಗಿ ನೋಡ್ಕೊಂಬ ಯೋಗ್ಯತೆ ಇಲ್ಲ, ಇವಾಗ ಬಂದ ಹುಡಿಕೊಂಡು. ಅಮ್ಮಣಿ, ಯಾರು ಕಾಯ್ಕೊಂಡು ಕುಕ್ಕಮಕ್ಕಾಗಲ್ಲ ಕಣೆ. ಒಂದ್ ಮಾತು ಹೇಳ್ತೀನಿ ನೋಡು, ಕೂಲಿಗೆ ಪಾಲಿಗೆ ಹೋದ್ರೆ ಸುಮ್ಮನೆ ಹುಡುಗಿನ ಕರ್ಕೊಂಡೋಗು. ಏನ್ ಶಾರದಮ್ಮರ ಹೊಲ್ದಾಗೆ ತಾನು ನೀನ್ ಜಾಸ್ತಿ ಕೆಲಸ ಮಾಡೋದು, ಅಲ್ಲಿ ಕರ್ಕೊಂಡೋಗಿ ಸುಮ್ಮನೆ, ಅದು ಆಡ್ಕೊಂತೈತಿ. ಇಲ್ಲಿ ಬಿಟ್ಟೋಗ್ಬೇಡ ಸುಮ್ಮನೆ, ಹಂಗೆ ಮಾಡ್ಬೇಕು. ಇಲ್ಲಾಂದ್ರೆ ಅಮ್ಮಣಿ, ಶಿಶ್ವರ ಐತಲ್ಲ, ಶಿಶ್ವರಕ್ಕೆ ಸೇರ್ಸು ಸುಮ್ಮನೆ ಇವಳನ್ನ. ಹಂಗೆ ಹೋಗಿ ಜೊತೆ ಕುಕ್ಕೊಂಡು ಬತ್ತೈತಿ. ಅವಳು ಚೆನ್ನಾಗಿ ನೋಡ್ಕೊಂತಾಳೆ, ಹೊಟ್ಟೆ ತುಂಬ ಉಣ್ಕೊಂಡು ಬತ್ತೈತಿ. ಆಮೇಲೆ ಮಧ್ಯಾಹ್ನದಂಗೆ ಆಮೇಲೆ ಇವ್ರ ಜೊತೆಗೆಲ್ಲ ನಾಡ್ಕೊಂತೈತಿ, ಸೇರ್ಸ್ಕೊಂತಾರೆ. ಏ, ನಮ್ಮೂರಳೆ ತಾನೇ, ಒಳ್ಳೆ ಪಾಪ. ಹೇಳಿದ್ರೆ ಹಿಂಗೆ ಅಂತಂದು ಸೇರ್ಸ್ಕೊಂತಾಳೆ ಹೇಳು. ಹ್ಞೂ ಸರಿ ಕಣ, ಜಾತ್ ಹಂಗೆ ಮಾಡ್ತೀನಿ ಹೇಳು. ಸರಿ ಕಣಮ್ಮ.
ಆಂಟಿ, ಏನ್ ಮಾಡ್ತಿದ್ದೀರಾ?
ಏನ್ ಮಾಡೋಣಪ್ಪ, ಅಡ್ಗೆ ಮಾಡ್ತಿದ್ದೆ. ನಿಮ್ಮಮ್ಮ ಏನ್ ಮಾಡ್ತಿದ್ದೆ?
ನಮ್ಮ ಅಮ್ಮನೂ ಅಡಿಗೆ ಮಾಡ್ತೈತೆ. ಆಶಾ, ಬಾ, ಆಟ ಆಡಕ್ ಹೋಗೋಣ.
ಸರಿ, ಆಟ ಆಡ್ಕೇಳ್ರಿ.
ಏನಮ್ಮಿ ಆಸ್ಕೆ? ಅಮ್ಮ, ನೋಡಮ್ಮ, ಈ ಸಿದ್ದಣ್ಣ ನನ್ನ ಆಸ್ಕೆ ಅಂತೈತೆ.
ಯೋಯ್, ಜಗಳಾಡ್ಕೊಂಡಂಗ ಸುಮ್ಮನೆ ಆಟ ಆಡ್ಕೊಂತೀರಿಲ್ಲ?
ಏ ನೋಡು, ಸಿದ್ಧ ಒದ್ದ ಬಾವಿಗೆ ಬಿದ್ದ ಬೆಲ್ಲ ಕೊಟ್ರೆ ಬೇಡ ಅಂತ ಕಪ್ಪೆ ಕೊಟ್ರೆ ಗುಳ್ಕು ಅಷ್ಟೇ. ನಾನು ಆಡಿಸ್ಕೊಂತೀನಿ. ಆಹಾ, ನೀನ್ ಮಾತ್ರ ನನ್ನ ಆಡಿಸ್ಕೊಂತೀಯ, ಅವರೆಲ್ಲ ಆಡಿಸ್ಕೊಂತಾರೆ, ನೀನು ನನ್ನ ಆಡಿಸ್ಕೊಂತೀಯ. ನಿನ್ನನ್ನೆಲ್ಲರೂ ಅಂತಾರಲ್ಲ, ಇದು ಆಶಾನ ತಕೊಂಡೋಗಿ ಹಾಸಿಗೆ ಹಾಸಿಗೆ ಅಂತಂದು, ಅದಕ್ಕೆ ನಾನು ಆಡಿಸ್ಕೊಂತೀನಿ ಹಾಸಿಗೆ ಅಂತಂದು. ನೀನು ಸಿದ್ಧ ಅಂದ್ರೆ ನಾನು ಆಶಾ ಅಂತೀನಿ, ಏನೋ ಸಿದ್ಧ ಒದ್ದ ಅಂದ್ರೆ ನಾನು ನಿಜ ನಿನ್ನ ಹಾಸಿಗೆ ಅಂತಾನೆ ಕರೆಯೋದು. ನಾನು ನನ್ನನ್ನೆಲ್ಲ ಹಾಸಿಗೆ ಗೀಸ್ಗೆ ಅಂದ್ರೆ ನಾನು ಸುಮ್ಮನಿರಲ್ಲ ಅಷ್ಟೇ. ಸರಿ ಆಯ್ತು, ಬಾ, ನಮ್ಮ ಅಂತ ಹೋಗೋಣ, ಆಟ ಆಡೋಣ. ಅಮ್ಮ, ಸಿದ್ದಣ್ಣ ಅಂತ ಹೋಗ್ತೀನಿ ಆಟ ಆಡಕ್ಕೆ.
ಹಾ ಸರಿ.
ಹಾಸಿಗೆ ಹಾಸಿಗೆ. ಸಿದ್ಧ ಬದ್ದ ಬಾವಿಗೆ ಬಿದ್ದ ಬೆಲ್ಲ ಕೊಟ್ರೆ ಬೇಡ ಅಂತ ಕಪ್ಪ ಕೊಟ್ರೆ ಬುಳ್ಕೊಂಡು ಅಂತ. ನಾನೇನು ಹಾಸಿಗೆ ಅಂತೆ ಹಾಸಿಗೆ. ಏ ಬಾರಮ್ಮಿ.